Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಮಧ್ಯಾಹ್ನದಿಂದ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಆಲ್ರೆಡಿ ನೀವು ತಮ್ಲೈನ್ ನೋಡಿರ್ತೀರ, ಗೊತ್ತಾಗಿರುತ್ತೆ ಏನು ಅಂತ. ಆದರೆ ಇವತ್ತು ನಮ್ಮ ಪತಿಯವ್ರದ್ದು ಬರ್ತಡೇ. ಆದರೆ ಸೆಲೆಬ್ರೇಷನ್ ಮಾಡ್ತಿರೋದಂತೂ ಅವ್ರಿಗೆ ಗೊತ್ತಿಲ್ಲ. ಸರ್ಪ್ರೈಸಾಗಿ ಇಟ್ಟಿದ್ದೀವಿ ಸ್ವಲ್ಪ. ನಾನು ನನ್ನ ಮಗ ಮಾತಾಡಿಕೊಂಡು ಸ್ವಲ್ಪ ಜನನ ನಾನು ಕರ್ದಿ, ಸ್ವಲ್ಪ ಜನನ ಕರ್ದೀನಿ ಅಷ್ಟೇ, ಜಾಸ್ತಿನೇನು ಕರ್ದಿಲ್ಲ. ಎಲ್ಲರೂ ನೀವು ನೋಡಿರ್ತೀರ ಅವ್ರನ್ನ, ಅವ್ರೇನು ಹೊಸಬ್ರೇನಲ್ಲ. ಸೊ ಯಾರು ಬರ್ತಾರೆ, ಏನು, ಯಾವ ರೀತಿ ಸರ್ಪ್ರೈಸ್ ಆಗ್ತಾರೆ ನಮ್ಮ ಮನೆಯವರು ಅಂತ ನೋಡೋದಕ್ಕೆ ನನಗೂ ತುಂಬ ಕ್ಯೂರಿಯಾಸಿಟಿ ಇದೆ. ಆದರೆ ನಾನು ಅವ್ರಿಗೆ ಗೊತ್ತಾಗಬಾರ್ದು ಅಂತ ಹೇಳಿಬಿಟ್ಟು ಸೊ ನಾನು ಏನೂ ಹೇಳೋಕ್ಕೋಗಿಲ್ಲ. ಮತ್ತು ನಾನೇನು ಅಡುಗೆನೂ ಕೂಡ ಮಾಡೋಕ್ಕೋಗಿಲ್ಲ. ಏಕೆಂದರೆ ನನಗೆ ಅಡುಗೆ ಎಲ್ಲ ಮಾಡೋಕ್ಕೆ ಹೋದರೆ ಏನಕ್ಕೆ ಇಷ್ಟೊಂದು ಮಾಡ್ತಾಳೆ, ಏನು ಎತ್ತ ಅಂತ ಕೇಳಿದಾಗ ನಾನು ಹೇಳಲೇಬೇಕಾಗುತ್ತೆ. ಸೊ ನಾನು ಏನೂ ಅಡುಗೆನ ಅವ್ರಿಗೆ ತಿಳಿಯೋ ಥರ ಏನೂ ಮಾಡೋಕ್ಕೋಗಿಲ್ಲ. ಸಾಂಬಾರು ಮಾತ್ರ ಮಾಡಿಟ್ಟಿದ್ದೀನಿ. ಜಾಮೂನ್ ಮಾಡ್ತೀನಿ ಅಂತ ಅವ್ರಿಗೆ ಆಲ್ರೆಡಿ ಗೊತ್ತು. ಸೊ ಜಾಮೂನು ನೆಕ್ಸ್ಟ್ ನನಗೇನು ಅನಿಸುತ್ತೋ ಅದನ್ನು ನಾನು ಮಾಡೋಣ ಅಂದ್ಕೊಂಡಿದ್ದೀನಿ. ಸಂಜೆ ಸಂಜೆ ಎಲ್ಲರೂ ಬರ್ತಿದ್ದಾರೆ. ಈ ರೀತಿ ಅಂದ್ಕೊಂಡಿದ್ದೀನಿ. ಸಿಂಪಲ್ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ, ಓವರ್ ಆಗಲ್ಲ, ಸಿಂಪಲಾಗಿ. ಸೊ ಏನೇನು ಅಡುಗೆ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ ಆಮೇಲೆ ನಿಮಗೆ. ಈಗ ಸದ್ಯಕ್ಕೆ ಬನ್ನಿ. ಶಶಿನೂ ಮತ್ತು Tejuನು ಕೇಕ್ ತೊಗೊಂಬರೋಕ್ಕೆ ಅಂತ ಸಂಜೆ ಹೋಗಿದ್ದರು. ಸುಮಾರು 1 ಅವರ್ ಆದರೂ ಬರಲೇ ಇಲ್ಲ. ಆಮೇಲೆ ಬಂದರು. ಆವಾಗ ನಮ್ಮ ಮನೆಯವ್ರಿಗೆ ಸ್ವಲ್ಪ ಡೌಟ್ ಬಂತು, ಓಹೋ ಏನೋ ಪ್ರಿಪ್ರೇಷನ್ ಇದೆ ಅಂತ ಅಂದ್ಬಿಟ್ಟು. ಸರಿ, ಅವ್ರು ಬಂದಮೇಲಂತೂ ಫುಲ್ ಅವ್ರಿಗೆ ಕನ್ಫರ್ಮ್ ಆಗೋಯ್ತು ಏನೋ ಮಾಡ್ತಿದ್ದಾರೆ ಅಂತ. ಸರಿ ಆಯಿತು ಅಂತ ಅವ್ರ ಫ್ರೆಂಡ್ ಬಂದಿದ್ದರು, ನಂಜುಂಡಪ್ಪರು, ಹಾಗೆ ನಾಗ ಚೈತನ್ಯ, ಬಂಟು, ಚಿಂಟು ಮಿಸ್ ಆಗಿಬಿಟ್ಟ. ಬಂಟು ಅವರೆಲ್ಲ ಬಂದು ಕೂತಿದ್ರು. ಸರಿ ಎಲ್ಲರೂ ಬರಲಿ ಆಮೇಲೆ ಕೇಕ್ ಕಟ್ ಮಾಡ್ಸೋಣ ಅಂದ್ಕೊಂಡೆ. ಬಟ್ ಟೈಮ್ ಆಗೋಗ್ಬಿಡುತ್ತೆ, ಇವರು ವೆಯ್ಟ್ ಮಾಡ್ತಾಯಿದ್ರು. ಅದಕ್ಕೆ ಹಂಗಾಗಿ ಕಟ್ ಮಾಡ್ಸೋಣ ಅಂತ ರೆಡಿ ಮಾಡೇ ಬಿಟ್ವಿ.
ಫಸ್ಟ್ ಬಂದಿದ್ದು ಶಶಿನೇ ಫಸ್ಟ್ ಬಂದಿದ್ದು. ಶಶಿ ಬಂದು ಸೋಫಾ ಮೇಲೆ ಕೂತ್ಕೊಂಡ್ರು ಕೂಡ ನಮ್ಮ ಮನೆಯವ್ರಿಗೆ ಗೊತ್ತೇ ಆಗಲಿಲ್ಲ ಯಾರು ಬಂದರು. ಮತ್ತು ನಾನು ಜೋರಾಗಿ ನಕ್ಕಿದ್ದೀನಿ ಶಶಿ ಬಂದ ತಕ್ಷಣ, ಆದರೂ ಅವ್ರಿಗೆ ಗೊತ್ತೇ ಆಗಲಿಲ್ಲ ಏನಕ್ಕೆ ನಗ್ತಿದ್ದಾಳೆ ಅನ್ನೋದು ಏನೂ ಗೊತ್ತಾಗಲಿಲ್ಲ. ಅವರು ನಮ್ಮ ಮನೆಯವರು ಅವ್ರ ಕಡೆಗೆ ಅವ್ರು ಏನೋ ಅಡುಗೆ ಮನೇಲಿ ಮಾಡ್ತಾಯಿದ್ರು. ಸರಿ ಆಯಿತು, ಶಶಿ ಬಂದ ಮೇಲೆ ಶಶಿನೇ ಅಣ್ಣ ಅಂತ ಅಂದಮೇಲೆ ಗೊತ್ತಾಗಿದ್ದು ಶಶಿ ಬಂದಿದ್ದಾಳೆ ಅಂತ. ಅವ್ರಿಗೆ ಒಂಥರ ಡೌಟು, ಏನು ಅಪರೂಪಕ್ಕೆ ಬಂದ್ಬಿಟ್ಟಿದ್ದಾಳೆ, ಈ ಥರ ಬರೋಳೆ ಅಲ್ಲ ಇವಳು, ಮತ್ತು ಒಬ್ಬಳೇ ಬಂದಿರೋದು, ಅವ್ರ ಯಜಮಾನ್ರ ಜೊತೆ ಬಂದಿರಲಿಲ್ಲ. ಯಾವಾಗ ಬಂದರೂ ಅವ್ರ ಯಜಮಾನ್ರ ಜೊತೆಲೇ ಬರೋದು. ಹಾಗೆ ಫೋನ್ ಮಾಡಿರಲಿಲ್ಲ, ಏನು ಫೋನ್ ಮಾಡದೆ ಬಂದ್ಬಿಟ್ಟಿದ್ದಾಳಲ್ಲ ಅನ್ನೋದು ಅವ್ರಿಗೊಂದು ಡೌಟ್ ಇತ್ತು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅದನ್ನು ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಆ ಸ್ವಲ್ಪ ಹೊತ್ತಾದಮೇಲೆ ನಾನು ಕೇಕ್ ತರೋಕ್ಕೆ ಅಂತ ಕಳಿಸ್ದ್ನಲ್ಲ, ಅವಾಗ ಅವ್ರಿಗೆ ಕೇಕ್ ತೊಗೊಂಬಂದ್ರಲ್ಲ, ಅವಾಗ ಅವ್ರಿಗೆ ಪೂರ್ತಿ ಗೊತ್ತಾಯಿತು ಏನೋ ಇಟ್ಟವ್ರೆ ಇವರು, ಅಮ್ಮ ಮಗ ಸೇರಿಕೊಂಡು ಏನೋ ಸರ್ಪ್ರೈಸ್ ಕೊಡೋಕೆ ರೆಡಿ ಮಾಡ್ಕೊಂಡವ್ರೆ ಅಂತ ಅವಾಗ ಗೊತ್ತಾಯಿತು. ಸರಿ, ಆವಾಗಲೇ ಹೇಳ್ದಂಗೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಕೇಕ್ನ ಬೇಗ ಕಟ್ ಮಾಡಿಸಿದ್ವಿ. ಆಮೇಲೆ ನಂದಿನಿ ಕೂಡ ಬಂದು, ನಂದಿನಿ ಬಂದಿದ್ದು ಲೇಟ್ ಆಯಿತು. ನಾನು ವೆಯ್ಟ್ ಮಾಡ್ತಿದ್ದೆ ಎಲ್ಲರೂ ಬಂದಮೇಲೆ ಕೇಕ್ ಕಟ್ ಮಾಡಿಸೋಣ ಅಂತ, ಬಟ್ ನಂದಿನಿ ಬಂದಿದ್ದು ಲೇಟ್ ಆಯಿತು. ಅವ್ರಿಗೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಊಟಕ್ಕೆಲ್ಲ ಇಟ್ಟೆ. ಕೇಕೆಲ್ಲ ಕಟ್ ಮಾಡಿಸಿದ್ಮೇಲೆ ಊಟಕ್ಕೆಲ್ಲ ಇಟ್ಟು ಅವ್ರು ಹೋದರು. ಆಮೇಲೆ ನಂದಿನಿ ಬಂದು ಸರಿ ಹಿಂಗೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ನಮ್ಮ ಮನೆಯವ್ರಿಗೆ ನಂದಿನಿ ಬಂದು ನಂದಿನಿನ ನಾನು ಕರೆದಿದ್ದೀನಿ ಅಂತ ಗೊತ್ತಿರಲಿಲ್ಲ. ಯಾವಾಗ ನಂದಿನಿ ನಾನು ಇಲ್ಲಿದ್ದೀನಿ, ನನಗೆ ಅಡ್ರೆಸ್ ಗೊತ್ತಾಗ್ತಿಲ್ಲ ಅಂತ ಫೋನ್ ಮಾಡಿದ್ಲಲ್ಲ, ಆವಾಗಲೇ ಗೊತ್ತಾಗಿದ್ದು ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರಿಗೆ ಒಂಥರ ಆಶ್ಚರ್ಯ, ಇನ್ನೂ ಯಾರನ್ನ ಕರೆದಿದ್ದಾಳೆ ಇವಳು ಬರ್ತಡೇಗೆ ಅಂತ ಅಂದ್ಬಿಟ್ಟು. ಇವರಿಬ್ಬರು ಬಂದಮೇಲೆ ಹಿಂಗೆ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಸರಿ ಅಂತ ಶಶಿ ನಾನು ಊಟ ಮಾಡಿಬಿಟ್ಟು ಹೊರಡ್ತೀನಿ ಅದಕ್ಕೆ ಅಂತಂದು ನಾನು ಹೇಳ್ದೆ, ಇರು ಹೋಗಬೇಡ, ನಾಳೆ ಹೋಗಿವಂತೆ ಅಂತ ಅಂದೆ. ಇಲ್ಲ, ಅದಕ್ಕೆ ನಾನು ಹೋಗಲೇಬೇಕು ಅಂತಂದು, ಇನ್ನೊಂದು ದಿವಸ ಬರ್ತೀನಿ ಅಂತಂದು. ಸರಿ ಆಯಿತು ಅಂತ. ಇಲ್ಲಿ ಸ್ವಲ್ಪ ಲೈಟ್ ಇರಲಿಲ್ಲ, ಹಂಗಾಗಿ ವಿಡಿಯೋ ಮಾಡಿದ್ದು ಸ್ವಲ್ಪ ಕತ್ತಲೆ ಆಗಿದೆ. ಶಶಿಗೆ ನೀನು ಹೋದ್ಮೇಲೆ ಫೋನ್ ಮಾಡು ಶಶಿ, ಮನೆಗೆ ಹೋದ್ಮೇಲೆ ಅಂತ ಹೇಳ್ಬಿಟ್ಟು ಕಳಿಸಿದ್ವಿ. ಆಮೇಲೆ ಎಲ್ಲರದು ಊಟ ಆಗಿತ್ತಲ್ವ, ನಂದು ಮತ್ತು ನಂದಿನಿದು ಬಾಕಿ ಇತ್ತು ಊಟ ಮಾಡೋದು. ನಾನು ಏನು ಮಾಡ್ತೀನಿ, ಬೋಂಡ ಏನಾದರೂ ಮಾಡಿದ್ರೆ ಬಂದಾಗ ಅವಾಗವಾಗ ಊಟಕ್ಕೆ ಕೂತ್ಕೊತಿರ್ತೀವಲ್ಲ, ಊಟಕ್ಕೆ ಕೂತ್ಕೊತೀವಲ್ಲ, ಊಟಕ್ಕೆ ಕೂತ್ಕೊಳ್ಳೋ ಟೈಮಲ್ಲಿ ನಾನು ಬೋಂಡ ಮಾಡ್ತೀನಿ. ಬೋಂಡನ ಎಣ್ಣೆಗೆ ಹಾಕ್ತೀನಿ, ಏಕೆಂದರೆ ತಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು. ಸರಿ, ಅವ್ರದ್ದೆಲ್ಲ ಆಯ್ತಲ್ಲ ಊಟ, ನಮಗೆ ಅಂತ ಬೋಂಡ ಹಾಕ್ಕೊತಾ ಇದ್ದೆ. ನಮ್ಮ ವಾಣಿನೂ ಮತ್ತು ಬಸವರಾಜ್ ಅವ್ರನ್ನ ಕರೆದಿದ್ದೆ. ಅವ್ರನ್ನ ಕರೆದಿದ್ದು ನಮ್ಮ ಪತಿಗೆ ಗೊತ್ತಿತ್ತು, ಅವ್ರು ಕಾಮನಾಗಿ ಬಂದು ಬಂದು ಬರ್ತಾ ಇರ್ತಾರಲ್ವ ನಮ್ಮ ಮನೆಗೆ, ಹಂಗಾಗಿ ಅವ್ರಿಗೆ ಗೊತ್ತಿತ್ತು ಅವ್ರು ಬರ್ತಾರೆ ಅಂತ. ಅವ್ರನ್ನ ಕಾಯ್ತಾಯಿದ್ವಿ, ಬರ್ತೀರಾ ಅಂತ, ಬರ್ತಾರೆ ಅಂತ ಕಾಯ್ತಾಯಿದ್ವಿ. ಅವರು ಸ್ವಲ್ಪ ಇನ್ನೊಂದು ಅರ್ಧ ಗಂಟೆ ಅರ್ಧ ಗಂಟೆ ಅಂತ ಅಂದರು. ನಂದಿನಿನೂ ವೆಯ್ಟ್ ಮಾಡ್ತಿದ್ಲು ಅವರು ಬರ್ತಾರೆ ಅಂತ ಅಂದ್ಬಿಟ್ಟು. ಅವ್ರು ಎಷ್ಟೊತ್ತಾದ್ರು ಬರಲೇ ಇಲ್ಲ. ಆಮೇಲೆ ನಾನು ರಂಜಿನ ಕರೆದಿದ್ದೆ, ಬಾರೋ ರಂಜಿ ನೀನು ಆಫೀಸಿಂದ ಹಿಂಗೆ ಬಂದೋಗು ಅಂತ. ಆಯಿತು ಅಂತ ಹೇಳಿದ್ದ. ಆಮೇಲೆ ರಂಜಿಗೇನೋ ಇವಳು ಫೋನ್ ಮಾಡಿದ್ಲು ನಂದಿನಿ, ಆವಾಗ ರಂಜಿಗೇನೋ ಸ್ವಲ್ಪ ಪಾರ್ಟಿ ಇದೆ ಅಂತ ಅಂದ್ಬಿಟ್ಟು, ಫ್ರೆಂಡ್ಸ್ದೇನೋ ಪಾರ್ಟಿ ಇದೆ ಅಂತ ಅಂದ. ಸರಿ ಆಯಿತು, ಅವಳು ಹೇಳಲು ಬರಲ್ಲ ಅವನು ಅಂತ. ಸರಿ ಆಯಿತು ಅಂತ ಅವಳು ನಾನು ಊಟ ಮಾಡಾದಮೇಲೆ ಸ್ವಲ್ಪ ಹೊತ್ತು ಮಾತಾಡಿ ಹಂಗೆ ನಾನು ಹೊರಡ್ತೀನಿ ಚೈತ್ರ, ಟೈಮ್ ಆಗುತ್ತೆ ಅಂತಂದು. ಸರಿ ಅಂತ ಕುಂಕುಮ ಕೊಟ್ಟು ಹಿಂಗೆ ಮಾತಾಡ್ಕೊಂಡು ಕೂತಿದ್ವಿ. ಅದಕ್ಕೆ ನಂದಿನಿ ಹೇಳ್ತಾಯಿದ್ಲು, ಆ ಕುಂಕುಮ ಬಟ್ಲು ಅದು ಬೇಗ ಬಿದ್ದೋಗ್ಬಿಡುತ್ತೆ ಚೈತ್ರ, ಬೇರೆ ತಗೋ ಅಂತ ಹೇಳ್ತಾಯಿದ್ಲು. ಅದು ಕೆಳಗಡೆ ಸ್ವಲ್ಪ ಚಿಕ್ಕದಾಗಿದೆ ಅದು ಸ್ಟ್ಯಾಂಡ್ ಥರ ಅಂತ ಅಂದ್ಬಿಟ್ಟು. ಹ್ಞೂ ಹೌದು ನಂದಿನಿ, ತಗೋಬೇಕು ಬೇರೆದು ಅಂತ ಹೇಳ್ತಾಯಿದ್ದೆ. ಆಮೇಲೆ ಅಷ್ಟರಲ್ಲಿ ಹಿಂಗೆ ಮಾತಾಡ್ತಾ ಇನ್ನೇನು ಹೊರಟಿದ್ಲು, ಅಷ್ಟಕ್ಕೆ ಮಾತಾಡ್ತಾ ಮಾತಾಡ್ತಾ ವಾಣಿನೂ ಮತ್ತು ಬಸವರಾಜು ಬಂದರು. ಬಸವರಾಜ್ ಅವರಂತೂ ಸಣ್ಣ ಆಗ್ಬಿಟ್ಟವ್ರೆ ಪಾಪ, ಅವ್ರಿಗೆ ಹುಷಾರಿರ್ಲಿಲ್ಲ, ಹಂಗಾಗಿ ಸ್ವಲ್ಪ ಸಣ್ಣ ಆಗ್ಬಿಟ್ಟವ್ರೆ. ಹಿಂಗೆ ನಾವೆಲ್ಲ ಹಿಂಗೆ ಮಾತಾಡ್ಕೊಂಡು ಕೂತಿದ್ವಿ. ಸರಿ, ನಂದು ನಂದಿನಿದು ಊಟ ಆಯಿತು. ನಾನು ನಂದಿನಿ ಜೊತೆ ಸ್ವಲ್ಪನೇ ಊಟ ಮಾಡಿದ್ದು ಮಾತಾಡ್ತಾ ಮಾತಾಡ್ತಾ. ಆಮೇಲೆ ನಮ್ಮ ಚಿನ್ನಮ್ಮ ಏನು ಮಾಡಿದ್ದಾಳೆ ಅಂದರೆ, ಅವಳಿಗೊಂಥರ ಏನು ಅಂತಾರೆ ಹೊಟ್ಟೆ ಉರಿ ಅಂತಾರಲ್ಲ ಆ ಥರ. ಯಾಕೆ ಆ ಥರ ಆಯಿತು ಅಂದರೆ, ಅವಳು ಸೀದಾ ಬಂದವಳು ಒಳಗೆ ಬರಲಿಲ್ಲ. ಅವಳು ನಮ್ಮ ಚಿನ್ನಮ್ಮ ಆಚೆಗಡೆನೇ ಸೇರ್ಕೊಂಬಿಟ್ಟಿದ್ದಾಳೆ. ಯಾಕೆಂದರೆ ನಮ್ಮ Teju ಏನು ಮಾಡಿದ್ದಾನೆ, ಗಾನವಿ ಜೊತೆ ಆಟ ಆಡ್ತಾಯಿದ್ದ, ಸೈಕಲ್ ತುಳಿತಾ ಇದ್ದ. ಅದನ್ನ ನೋಡಿಬಿಟ್ಟು ಇವಳಿಗೊಂಥರ ಹೊಟ್ಟೆ ಉರಿ, ನಮ್ಮ ಅಣ್ಣ ಅವಳ ಜೊತೆ ಆಟ ಆಡ್ತಾ ಇದ್ದಾನೆ, ಬೇರೆ ಬೇರೆ ಯಾರೋ ಅಕ್ಕನ ಜೊತೆ ಆಟ ಆಡ್ತಾ ಇದ್ದಾನೆ, ನನ್ನ ಜೊತೆ ಆಟ ಆಡ್ತಾಯಿಲ್ಲ, ನನ್ನನ್ನು ನೋಡಲಿಲ್ಲ ಅಂತ ಅಂದ್ಬಿಟ್ಟು ಒಳಕ್ಕೆ ಬರಲಿಲ್ಲ ಅವಳು. ಆಚೆಲೆ ಗುರಾಯಿಸ್ಕೊಂಡು ನಿಂತಿದ್ದಾಳೆ ನಮ್ಮ ಚೋಟುನ. ಆಮೇಲೆ ಯಾಕವ್ವ ಆಚೆ ನಿಂತಿದ್ಯಾ, ಬಾರವ್ವ ಒಳಕ್ಕೆ ಅಂದರೆ ಹ್ಞೂ ಹ್ಞೂ ಬರ್ತಾನೇ ಇಲ್ಲ. ಆಮೇಲೆ ನಮ್ಮ ಚೋಟುಗೆ ಹೇಳ್ದೆ, ನನಗೆ ಗೊತ್ತಾಯಿತು, ಹೋಗಪ್ಪ ಚೋಟು ಚಿನ್ನಮ್ಮನ ಮಾತಾಡಿಸು, ಒಳಗೆ ಕರ್ಕೊಂಬ ಅಂತಂದೆ. ಆವಾಗ ಅವಳಿಗೆ ಖುಷಿ ಆಯಿತು, ಓ ನಮ್ಮಣ್ಣ ನನ್ನ ಜೊತೆ ಮಾತಾಡ್ದ ಅಂತ. ಆವಾಗ ಬಂದ್ಲು ನೋಡ್ರಿ ಒಳಗಡೆ.
ವಾಣಿನೂ ಬಸವರಾಜು ಬಂದಮೇಲೆ ಇನ್ನೂ ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ತಾ ಕೂತಿದ್ವಿ ನಂದಿನಿ ನಾವೆಲ್ಲರೂ. ಆಮೇಲೆ ಲೇಟ್ ಆಗುತ್ತೆ ಚೈತ್ರ ಹೊರಡ್ತೀನಿ ಅಂತಂದು. ಸರಿ ಆಯಿತು ನಂದಿನಿ ಹುಷಾರಾಗಿ ಹೋಗ್ಬಾ ಅಂತ ಹೇಳಬೇಕು ಅಂದರೆ ನಂದಿನಿ ಅವಳೊಬ್ಬಳೇ ಬಂದಿರೋದು ಎರಡನೇ ಸರಿ. ಯಾವಾಗಲೂ ಬರಬೇಕಾದ್ರೆ ರಂಜಿ ಜೊತೆ ಬರೋಳು. ಹಾಗಾಗಿ ಅವಳಿಗೆ ಸ್ವಲ್ಪ ಬರ್ಬೇಕಾದ್ರೆ ಕನ್ಫ್ಯೂಸ್ ಆಯಿತು. ಅವತ್ತು ಕನ್ಫ್ಯೂಸ್ ಆಗಿತ್ತು, ಇವತ್ತು ಕನ್ಫ್ಯೂಸ್ ಆಯಿತು. ಯಾಕೆಂದರೆ ಇವತ್ತು ಬೇರೆ ರಾತ್ರಿ ಆಗಿತ್ತು ಅವಳು ಬಂದಾಗ. ಹಾಗಾಗಿ ಸರಿ ಇನ್ನೇನು ಊಟ ಮಾಡೋಣ, ಇವ್ರಿಗೂ ಊಟಕ್ಕೆ ಕೇಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡೋಣ ಅಂತ
ನಂದಿನಿಗೆ ಬರಬೇಕಾದ್ರೆ ಸ್ವಲ್ಪ ಕನ್ಫ್ಯೂಸ್ ಆಯಿತು ಅಂತ ಹೇಳಿದ್ನಲ್ಲ, ಹಾಗಾಗಿ ಹೋಗ್ಬೇಕಾದ್ರೂ ಅಡ್ರೆಸ್ ಕೇಳ್ತಾಯಿದ್ಲು, ಹಿಂಗೆ ಹೋಗ್ಬೇಕಾ ಹಂಗೆ ಹೋಗ್ಬೇಕಾ ಅಂತ. ಅದಕ್ಕೆ ಇಲ್ಲ ನಂದಿನಿ ನೀನು ಹೋಗು, ತೇಜುನೂ ಬರ್ತಾನೆ, ಅಲ್ಲಿವರೆಗೂ ಬಿಡ್ತಾನೆ ಹೋಗು ಅಂತ ಅಂದೆ. ಅದಕ್ಕೆ Teju ಅಮ್ಮ ನಾನು ಗಾಡೀಲೇ ಹೋಗ್ಬಿಟ್ಟು ಬರ್ತೀನಮ್ಮ, ಅತ್ತೆನ ಅರ್ಧ ದಾರಿವರೆಗೂ ಬಿಟ್ಬಿಟ್ಟು ಬರ್ತೀನಿ ಅಂದ. ಸರಿಯಪ್ಪ ಆಯಿತು ಹುಷಾರಾಗಿ ಹೋಗ್ಬಾ ಅಂತ ಅವ್ನಿಗೆ ಹೇಳ್ತಿದ್ದೆ. ನಂದಿನಿಗೂ ಸರಿ ನಂದಿನಿ ಹುಷಾರಾಗಿ ಹೋಗ್ಬಾ ಅಂತ ಕಳಿಸಿದ್ವಿ. ಕಳಿಸಲಾದ್ಮೇಲೆ ಇನ್ನೇನು ನಾವು ಊಟ ಮಾಡೋಣ ಅಂತ ರೆಡಿ ಮಾಡ್ಕೊಂಡು ಕೂತ್ಕೊಂಡ್ವಿ. ನಾನು ನಂದಿನಿ ಜೊತೆ ಸ್ವಲ್ಪ ಊಟ ಮಾಡಿದ್ದೆ ಅಷ್ಟೇ. ಸರಿ ಇವ್ರ ಜೊತೆ ಊಟ ಮಾಡೋಣ ಅಂತ ನಾನು ರೆಡಿ ಮಾಡ್ಕೊತಾ ಇದ್ದೆ. ನಾನು ಇನ್ನೊಂದು ಏನು ಮಾಡಿದ್ದೀನಿ ಅಂದರೆ, ನಮ್ಮ ಚೋಟಕ್ಕೆ ಪಾಪ ಊಟ ಮಾಡಿಸೋದೇ ಮರ್ತುಬಿಟ್ಟಿದ್ದೀನಿ. ಎಲ್ಲರೂ ಬಂದಿದ್ರಲ್ಲ ಆ ಬ್ಯುಸಿಲಿ ನಮ್ಮ ಚೋಟಕ್ಕೆ ಊಟ ಮಾಡಿಸೋದೇ ಮರ್ತುಬಿಟ್ಟಿದ್ದೆ. ಫಸ್ಟ್ ಅವ್ನಿಗೆ ಊಟ
ಫಸ್ಟು ನಮ್ಮ ಚೋಟಕ್ಕೆ ತಿನ್ನಿಸಿ ಆಮೇಲೆ ನಾನು ಊಟ ಮಾಡಿದೆ. ನಮ್ಮ ಚಿನ್ನಮ್ಮಗೆ ಊಟ ಮಾಡೆ ಅಂದರೆ ಅವಳು ಬಟ್ಲಲ್ಲಿ ಒಂದು 3 ಜಾಮೂನ್ ಹಾಕಿಸ್ಕೊಂಡು ಅದನ್ನು ಪಚ್ಚಿ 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 ಥರ ಮಾಡ್ಕೊಂಡು ಕೂತಿದ್ಲು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಪೂರ್ತಿ ನಿಮಗೆ ನೋಡಿದರೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you.